ಕುರುಡು ಬಾಬಾ ವಾಂಗ ಭವಿಷ್ಯಕ್ಕೆ ಜಗತ್ತು ತತ್ತರ. ಮೋದಿ ಅಧಿಕಾರದಿಂದ ಕೆಳಗಿಳಿತಾರ? ಓರ್ವ ಸ್ತ್ರೀ ಪ್ರಧಾನಿಯಾಗ್ತಾರ? ಭಾರತದಲ್ಲಿ ಮುಸ್ಲಿಂ ಆಳ್ವಿಕೆ ಬರುತ್ತಾ? ಬಾಬಾ ವಾಂಗ ಹೇಳಿದ್ದೇನು? 2025ರ ವರ್ಷದಲ್ಲಿ ಭಾರತಕ್ಕಿದೆ ದೊಡ್ಡ ಕಂಟಕ. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ 2024 ವರ್ಷ ನಿಮಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಅಲ್ಲದೆ 2025ರ ಬಾಬಾ ವಾಂಗ ಭವಿಷ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತಲೂ ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಭವಿಷ್ಯ ಅಂದ್ರೆ ಸಾಕು, ಭಾರತೀಯರು ಮಾತ್ರವಲ್ಲ, ಪಾಶ್ಚಿಮಾತ್ಯ ಜನ ಕೂಡ ಬೆಚ್ಚಿ ಬೀಳ್ತಾರೆ. ಭವಿಷ್ಯದ ಮೇಲೆ, ಕಾಲಜ್ಞಾನದ ಮೇಲೆ ವಿಪರೀತ ನಂಬಿಕೆಗಳು ಇವೆ. ನಾವೀಗ 2024ನ್ನ ಮುಗಿಸಿ 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ 2025 ವರ್ಷದ ಭವಿಷ್ಯದ ಚಿಂತೆ ಶುರುವಾಗಿದೆ. ನಾಸ್ಟ್ರಾಡಾಮಸ್ ಮತ್ತು ಬಾಬಾ ವಾಂಗಾರ 2025 ವರ್ಷದ ಭವಿಷ್ಯವಾಣಿಗಳನ್ನ ಡಿಕೋಡ್ ಮಾಡೋ ಕೆಲಸ ಆರಂಭವಾಗಿದೆ. ಬಾಬಾ ವಾಂಗಾ ಭವಿಷ್ಯ ಇದೀಗ ತಲ್ಲಣ ಸೃಷ್ಟಿ ಮಾಡ್ತಾಗಿದೆ. ಅದರಲ್ಲೂ ಭಾರತದ ಬಗ್ಗೆ ಸ್ಫೋಟಕ ಭವಿಷ್ಯವನ್ನ ನುಡಿಯಲಾಗಿದೆ. ಹಾಗಾದ್ರೆ 2025ರಲ್ಲಿ ಭಾರತಕ್ಕೆ ಕಾದಿದೆಯಾ ಆ ಒಂದು ಗಂಡಾಂತರ? ಬಾಬಾ ವಾಂಗಾ ಭವಿಷ್ಯವನ್ನ ಡಿಕೋಡ್ ಮಾಡಿದ ಪಾಶ್ಚಿಮಾತ್ಯರು ಭಯ ಪಡ್ತಿರೋದಾದ್ರೂ ಯಾಕೆ? 2025ರ ಜನವರಿ ತಿಂಗಳ ಮಧ್ಯದಲ್ಲಿ ಏನಾಗತ್ತೆ? ಭಾರತ ನಿಜಕ್ಕೂ ಮುಸ್ಲಿಂ ರಾಷ್ಟ್ರವಾಗುತ್ತಾ? ಅದನ್ನ ತಪ್ಪಿಸೋದಕ್ಕೆ ಮೋದಿ ಕೈಯಿಂದಲೂ ಸಾಧ್ಯವಿಲ್ವಾ? ಒಟ್ಟಾರೆ 2025ರ ಬಗ್ಗೆ ಬಾಬಾ ವಾಂಗ ಹೇಳಿರೋದೇನು? ಆಕೆ ಹೇಳಿರುವ ಹಾಗೆ ನಿಜಕ್ಕೂ ಅನ್ಯಗ್ರಹ ಜೀವಿಗಳು ಈ ಭೂಮಿಗೆ ಬಂದು ಮನುಷ್ಯನ ಶತ್ರುಗಳಾಗ್ತಾವ? ನಿಜಕ್ಕೂ ಬಾಬಾ ವಾಂಗ ನುಡಿದಂತಹ ಭವಿಷ್ಯವಾಣಿಯನ್ನೇ ನೋಡೋಣ ಬನ್ನಿ. ಬಾಬಾ ವಾಂಗ ಭವಿಷ್ಯ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾಗಿದೆ. ಒಂದು ವೇಳೆ ಈ ವರ್ಷ ಬಾಬಾ ವಾಂಗ ಹೇಳಿರುವ ಹಾಗೆ ಏನಾದರೂ ಆಗ್ಬಿಟ್ರೆ ಅದು ಜಗತ್ತಿನ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯುವ ಘಟನೆಯಾಗ್ಬಿಡತ್ತೆ. ಯಾಕಂದ್ರೆ ಬಾಬಾ ವಾಂಗ ಕೊಟ್ಟಿರುವ ಪ್ರೆಡಿಕ್ಷನ್ನಲ್ಲಿ ಏಲಿಯನ್ಗಳು ಭೂಲೋಕಕ್ಕೆ ಬಂದು ಮನುಷ್ಯನ ಸಂಪರ್ಕ ಮಾಡ್ತವಂತೆ. ಈ ಭೇಟಿ ಶಾಂತಿಯುತವಾಗಿಯೂ ಇರಬಹುದು ಅಥವಾ ಮನುಷ್ಯನ ಮೇಲೆ ಏಲಿಯನ್ಗಳು ದಾಳಿ ಕೂಡ ಮಾಡಬಹುದು. ಸದ್ಯ ಈ ಆತಂಕ ಜನರನ್ನ ಕಾಡ್ತಾಗಿದೆ. ಇನ್ನು ಎರಡನೆಯದಾಗಿ, ಈ ವರ್ಷ ಮನುಷ್ಯ ಟೆಲಿಪತಿಯನ್ನ ಅನ್ವೇಷಣೆ ಮಾಡ್ತಾನಂತೆ. ಮನುಷ್ಯ ದೂರ ಸಂಪರ್ಕಕ್ಕೆ ಸಾಧನಗಳನ್ನ ಬಳಸದೆ ಮಾನಸಿಕ ಶಕ್ತಿಯಿಂದಲೇ ಪರಸ್ಪರ ಸಂವಹನ ನಡೆಸುವುದನ್ನ ಟೆಲಿಪತಿ ಅಂತ ಕರೀತಾರೆ. ಇದು ನಮ್ಮಲ್ಲೇನು ಹೊಸತೇನಲ್ಲ, ಸಾಕಷ್ಟು ಜನರು ಸಾಧುಗಳು ಇದನ್ನ ಸಾಧಿಸಿದ್ದಾರೆ. ಆದರೆ ಇದು ಹೇಗೆ ಸಾಧ್ಯ ಆಗತ್ತೆ, ಇದರ ಹಿಂದಿನ ವಿಜ್ಞಾನ ಏನು, ಅದರ ಸೂತ್ರಗಳೇನು, ಲೆಕ್ಕಾಚಾರಗಳೇನು ಅನ್ನೋದನ್ನ ದಾಖಲು ಮಾಡದ ಹೊರತು ಅದನ್ನ ವೈಜ್ಞಾನಿಕ ಜಗತ್ತು ನಂಬೋದಿಲ್ಲ. ವಿಜ್ಞಾನಕ್ಕೆ ಸೂತ್ರಗಳು ಬೇಕು, ಸಾಧನೆ ಅಥವಾ ಸ್ವೀಯ ಅನುಭವ ಇಲ್ಲ.
ಸೊ ಈ ಟೆಲಿಪತಿಯನ್ನ ಈಗ ವೈಜ್ಞಾನಿಕ ಜಗತ್ತು ಅನ್ವೇಷಣೆ ಮಾಡತ್ತೆ ಮತ್ತು ಕೆಲವು ಸಾಧುಗಳಿಗೆ ಸಾಧ್ಯವಾಗದಿರುವ ಈ ಅದ್ಭುತವನ್ನ ಸಾಮಾನ್ಯರಿಗೂ ಕೂಡ ತಲುಪುವುದಕ್ಕೆ ಆಗತ್ತೆಯನ್ನು ಈ ಅನ್ವೇಷಣೆಗಳು ನಡೀತಾಗಿವೆ. ಹಾಗೆ ಯುರೋಪ್ನಲ್ಲಿ ಯುದ್ಧದ ಕಾರ್ಮೋಡ ಇನ್ನೂ ಕೂಡ ಮುಂದುವರಿಯುತ್ತೆ ಅಂತ ಬಾಬಾ ವಾಂಗ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇದರಲ್ಲಿ ನಾಸ್ಟ್ರಾಡಾಮಸ್ ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಮುಗಿಯತ್ತೆ ಅನ್ನೋ ಭವಿಷ್ಯವನ್ನ ಹೇಳಿದ್ದಾರೆ. ಆದರೆ ಬಾಬಾ ವಾಂಗ ಯುರೋಪ್ನಲ್ಲಿ ಮತ್ತೊಂದು ಸುತ್ತಿನ ಯುದ್ಧ ಆರಂಭವಾಗತ್ತೆ ಅನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಯುರೋಪಿಯನ್ ಜನರನ್ನ ಭಯಭೀತರನ್ನಾಗಿ ಮಾಡಿ ಹಾಕಿದೆ. ಒಂದು ವೇಳೆ ರಷ್ಯಾ ಏನಾದರೂ ಇನ್ನಿತರೆ ದೇಶಗಳ ಮೇಲೆ ದಾಳಿ ಮಾಡುತ್ತಾ ಅಥವಾ ಇನ್ಯಾವುದೂ ದೇಶ ಇಲ್ಲಿ ಯುದ್ಧ ನಿರತ ಆಗುತ್ತಾ ಅನ್ನೋ ಭಯ ಯುರೋಪಿಯನ್ ಜನರನ್ನ ಕಾಡ್ತಾಗಿದೆ. ಈ ವಿಷಯದಲ್ಲಿ ನಾಸ್ಟ್ರಾಡಾಮಸ್ ಮತ್ತು ಬಾಬಾ ವಾಂಗ ಭವಿಷ್ಯಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ನಾಸ್ಟ್ರಾಡಾಮಸ್ ಟರ್ಕಿ ಮತ್ತು ಫ್ರಾನ್ಸ್ಗಳು ಕಿತ್ತಾಡಿಕೊಳ್ಳುವ ಸಾಧ್ಯತೆ ಬಗ್ಗೆ ಹೇಳಿದ್ದಾರೆ. ಇನ್ನು ಭಾರತದ ವಿಚಾರಕ್ಕೆ ಬಂದ್ರೆ ಭಾರತದಲ್ಲಿ ಈ ಬಾರಿ ಭಾರಿ ಮಳೆ, ಭೂಕಂಪ, ಪ್ರವಾಹ ಉಂಟಾಗತ್ತಂತೆ. ಅಲ್ಲದೆ ಅಲ್ಲಲ್ಲಿ ಅಹಿತಕರ ಘಟನೆಗಳು ನಡೆಯತ್ತಂತೆ. ಇದಿಷ್ಟೇ ಅಲ್ಲದೆ ರಾಜಕೀಯವಾಗಿ ದೊಡ್ಡ ಬದಲಾವಣೆಯಾಗಲಿದೆಯಂತೆ. ಹಿಂದೂಗಳಿಗಿಂತ ಮುಸ್ಲಿಮರ ಪ್ರಾಬಲ್ಯ ಹೆಚ್ಚಾಗಲಿದೆಯಂತೆ. ಅಧಿಕಾರ ಹಸ್ತಾಂತರವಾಗಲಿದೆಯಂತೆ. ಹಾಗೂ ಮುಂದೆ ಓರ್ವ ಸ್ತ್ರೀ ದೇಶದ ಪ್ರಧಾನಿಯಾಗಲಿದ್ದಾಳಂತೆ. ಇನ್ನು ಮನುಷ್ಯ ಅತೀತವಾದ ಭವಿಷ್ಯವೊಂದನ್ನ ಬಾಬಾ ವಾಂಗ ಪ್ರೆಡಿಕ್ಟ್ ಮಾಡಿದ್ದಾರೆ. ಈ ವರ್ಷ ಅಂದ್ರೆ 2025ರಲ್ಲಿ ವೈದ್ಯಕೀಯ ವಲಯದಲ್ಲಿ ಒಂದು ಗ್ರ್ಯಾಂಡ್ ಬ್ರೇಕಿಂಗ್ ಸಂಶೋಧನೆ ಆಗತ್ತಂತೆ. ಲ್ಯಾಬ್ಗಳಲ್ಲಿ ಮನುಷ್ಯನ ಅಂಗಾಂಗಗಳನ್ನ ಬೆಳೆಸುವಲ್ಲಿ ಸಂಶೋಧನೆಯು ಯಶಸ್ವಿಯಾಗ್ತವಂತೆ. ಒಂದು ವೇಳೆ ಅದೇನಾದ್ರೂ ಸಾಧ್ಯ ಆಗ್ಬಿಟ್ರೆ ಮನುಷ್ಯ ಇನ್ನಷ್ಟು ವರ್ಷಗಳ ಕಾಲ ಜೀವಿಸುವ ಸಾಧ್ಯತೆ ಇರತ್ತೆ. ಅಲ್ಲದೆ ಮನುಷ್ಯನ ಕೃತಕ ಅಂಗಾಂಗಗಳು ಸಿದ್ಧವಾಗಿ ಕಾಯಿಲೆ ಬಂದ್ರೆ ನಮ್ಮ ವಾಹನದ ಸ್ಪೇರ್ ಪಾರ್ಟ್ಗಳನ್ನ ಹೇಗೆ ಬದಲಾಯಿಸ್ತೀವೋ ಅದೇ ತೆರನಾಗಿ ಅಂಗಾಂಗಗಳನ್ನ ಬದಲಿಸಿಕೊಳ್ಳುವ ಸಾಧ್ಯತೆ ಅಂತ ಹೇಳಲಾಗಿದೆ. ಹಾಗೆಯೇ ಕ್ಯಾನ್ಸರ್ ಅನ್ನೋ ಮಹಾಮಾರಿಗೆ ಕೂಡ ಈ ವರ್ಷ ಔಷಧ ಸಿಗುವ ಸಾಧ್ಯತೆ ಇದೆಯಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಕ್ಯಾನ್ಸರ್ ವಿರುದ್ಧ ವೈದ್ಯರು ನ್ಯಾನೋ ಪಾರ್ಟಿಕಲ್ ಬಳಸಿ ಕ್ಯಾನ್ಸರ್ ಗಡ್ಡೆಯನ್ನ ಕರಗಿಸುವ ಪ್ರಯತ್ನವನ್ನ ಆರಂಭ ಮಾಡಿದ್ದಾರೆ. ರಷ್ಯಾ ಕ್ಯಾನ್ಸರ್ಗೆ ಅಂತ ಒಂದು ಲಸಿಕೆಯನ್ನ ತಯಾರು ಮಾಡಿದೆ. ಅಮೆರಿಕ ಕೂಡ ಈ ಹಾದಿಯಲ್ಲಿ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಸ್ಕಿನ್ ಕ್ಯಾನ್ಸರ್ಗೆ ಬ್ರಿಟನ್ ಕೂಡ ಔಷಧವನ್ನ ಕಂಡುಹಿಡಿತಾಗಿದೆ. 2025ರಲ್ಲಿ ರಷ್ಯಾ ತನ್ನ ದೇಶದ ಜನಕ್ಕೆ ಉಚಿತವಾಗಿ ಕ್ಯಾನ್ಸರ್ ವ್ಯಾಕ್ಸಿನ್ ಅನ್ನ ಹಾಕಿಸೋದಾಗಿ ಹೇಳಿದೆ. ಅದೇನಾದ್ರೂ ಯಶಸ್ವಿಯಾಗಿದ್ದೆಯಾದಲ್ಲಿ ಕ್ಯಾನ್ಸರ್ನಿಂದ ಬಳಲುತ್ತಾ ಇರೋ ಕೋಟ್ಯಾಂತರ ಮಂದಿಗೆ ನೆಮ್ಮದಿ ಸಿಕ್ಕಂತಾಗತ್ತೆ. ಹೀಗೆ ಬಾಬಾ ವಾಂಗ 2025ರ ಬಗ್ಗೆ ಸಾಕಷ್ಟು ಪ್ರಿಡಿಕ್ಟ್ಗಳನ್ನ ಮಾಡಿದ್ದಾರೆ. ಬಾಬಾ ವಾಂಗ ನುಡಿದಿರುವ ಭವಿಷ್ಯಗಳಲ್ಲಿ ಕೆಲವು ಆದ್ರೆ ಒಳ್ಳೇದು ಮತ್ತು ಕೆಲವು ಆಗದೇ ಇದ್ರೇನೆ ಒಳ್ಳೇದು. ಯಾಕಂದ್ರೆ ಯಾರಿಗೂ ಕೂಡ ಯುದ್ಧ ಅನ್ನೋದು ಬೇಕಾಗಿಲ್ಲ. ಯುದ್ಧ ಜಗತ್ತಿನ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಗೆ ಧಕ್ಕೆಯನ್ನ ಉಂಟು ಮಾಡುವುದು ಅಷ್ಟೇ ಅಲ್ಲ, ಯುದ್ಧ ಪೀಡಿತ ದೇಶಗಳು ಭಾರೀ ನಷ್ಟಕ್ಕೆ ತುತ್ತಾಗ್ತವೆ. ಹೀಗಾಗಿ ಯುದ್ಧ ಅನ್ನೋದು ಈಗ ಆಯುಧ ತಯಾರಿಕಾ ದೇಶಗಳಿಗೆ ಬಿಟ್ರೆ ಬೇರೆ ಇನ್ಯಾರಿಗೂ ಕೂಡ ಬೇಕಾಗಿಲ್ಲ.
ಆದರೂ ಬಾಬಾ ವಾಂಗ ಅವರ ಭವಿಷ್ಯವಾಣಿಯನ್ನ ಹಿಡಿದು ಮೂರನೇ ಮಹಾಯುದ್ಧದ ಬಗ್ಗೆ ಲೆಕ್ಕಾಚಾರಗಳು ಶುರುವಾಗಿದೆ. ಒಂದು ವೇಳೆ ಚೈನಾ ಮತ್ತು ಅಮೆರಿಕಾಗಳೇನಾದರೂ ಪರಸ್ಪರ ಯುದ್ಧಕ್ಕೆ ನಿಂತ್ರೆ ಆಗ ಮೂರನೇ ವಿಶ್ವಯುದ್ಧ ಪ್ರಾರಂಭವಾಗುವ ಭೀತಿ ಇರುತ್ತೆ. ಹಾಗೇನಾದ್ರೂ ಆದ್ರೆ ಎರಡನೇ ಮಹಾಯುದ್ಧದಲ್ಲಿ ಸಾವನ್ನಪ್ಪಿದವರಿಗಿಂತ ಅಧಿಕ ಮಂದಿ ಈ ಯುದ್ಧದಲ್ಲಿ ಪ್ರಾಣ ಬಿಡೋ ಸಾಧ್ಯತೆ ಇರುತ್ತೆ. ಯಾಕಂತಂದ್ರೆ ಎರಡನೇ ಮಹಾಯುದ್ಧದ ಸಮಯದಲ್ಲಿದ್ದ ಜನಸಂಖ್ಯೆಗಿಂತ 2 ಪಟ್ಟು ಹೆಚ್ಚು ಜನಸಂಖ್ಯೆಯಾಗಿದೆ. ಅದರಲ್ಲೂ ಚೈನಾ ಮತ್ತು ಅಮೆರಿಕ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಇದೆ. ಈ ಪಟ್ಟಿಯಲ್ಲಿ ಅಮೆರಿಕ ಮೂರನೇ ಸ್ಥಾನದಲ್ಲಿದ್ರೆ ಚೈನಾ ಎರಡನೇ ಸ್ಥಾನದಲ್ಲಿದೆ. ಸೊ ಇಲ್ಲಿ ಅಮೆರಿಕ ಚೈನಾಗಳ ನಡುವೆ ಯುದ್ಧ ಸಂಭವಿಸಿದ್ದೇಯಾದ್ರೆ ಅತಿ ಹೆಚ್ಚು ಪ್ರಾಣಹಾನಿಯಾಗುವ ಸಾಧ್ಯತೆಯನ್ನ ತಳ್ಳಿಹಾಕೋದಕ್ಕೆ ಆಗೋದಿಲ್ಲ. ಇನ್ನು ಇದಿಷ್ಟೇ ಅಲ್ಲದೆ 2025ರಲ್ಲಿ ಜಗತ್ತಿನ ಕೆಲ ಭಾಗಗಳು ಸಾಕಷ್ಟು ನೈಸರ್ಗಿಕ ವಿಕೋಪಗಳಿಗೆ ತುತ್ತಾಗುವ ಭೀತಿಯನ್ನ ಎದುರಿಸುತ್ತವೆ ಅಂತ ಬಾಬಾ ವಾಂಗ ಭವಿಷ್ಯದಲ್ಲಿ ಇದೆಯಂತೆ. ಭೂಕಂಪಗಳು, ಸಾಗರದ ತೀರದಲ್ಲಿ ಸುನಾಮಿಗಳು ಏಳುವ ಸಾಧ್ಯತೆ ಇವೆಯಂತೆ. ಇತ್ತೀಚೆಗೆ ವ್ಯಾನ್ವಾಟು ಸಮೀಪ ಪೆಸಿಫಿಕ್ ಸಾಗರದ ಆಳದಲ್ಲಿ ಪ್ರಬಲ ಭೂಕಂಪ ಆಗಿತ್ತು. ಇದು ಮುಂದಾಗುವ ಅನಾಹುತಗಳಿಗೆ ಮುನ್ಸೂಚನೆಯಂತ ಜನ ಹೇಳುತ್ತಿದ್ದಾರೆ. ಇದನ್ನೇ ಬಾಬಾ ವಾಂಗ ನುಡಿದಿದ್ದಾರೆ. ಇದರ ಜೊತೆಗೆ ಜಗತ್ತಿನ ಕೆಲ ಭಾಗಗಳು ಅತಿವೃಷ್ಟಿಗೆ ತುತ್ತಾಗುತ್ತವೆ. ಈಗಾಗಲೇ ಸೌದಿ ಅರೇಬಿಯಾ, ಓಮನ್ ಸೇರಿದ ಹಾಗೆ ಅರಬ್ ದೇಶಗಳಲ್ಲಿ ಅಕಾಲಿಕ ಹಾಗೂ ರಣಭೀಕರ ಮಳೆ ಸುರಿಯೋದಕ್ಕೆ ಶುರುವಾಗಿದೆ. ಇನ್ನು ಜಗತ್ತಿನ ಮತ್ತೊಂದು ಕಡೆ ಬರ ಪರಿಸ್ಥಿತಿ ಮುಂದುವರಿಯುತ್ತಂತೆ. ಹೀಗಾಗಿ 2025 ಅನ್ನೋದು ಸಮ್ಮಿಶ್ರ ಫಲಿತಾಂಶವನ್ನ ಕೊಡುತ್ತೆ. ಮನುಷ್ಯ ಒಂದಿಷ್ಟು ಕಷ್ಟಗಳನ್ನು ಕೂಡ ಎದುರಿಸಬೇಕಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಭವಿಷ್ಯ, ಮನುಷ್ಯನ ಪ್ರಯತ್ನ ಇದೆಲ್ಲವನ್ನ ಮೀರಿದ ಶಕ್ತಿ ಕೂಡ ಹೊಂದಿರತ್ತೆ. ಅದು ಯಾರನ್ನ ಕಾಯಬೇಕು ಅವರನ್ನ ಕಾಯತ್ತೆ, ಎಲ್ಲಿ ಸಮಸ್ಯೆ ಮಾಡಬೇಕು ಅಲ್ಲಿ ಸಮಸ್ಯೆ ಆಗುವ ಹಾಗೆ ನೋಡ್ಕೊಳ್ಳತ್ತೆ.